ನೈಸರ್ಗಿಕ ಹಾನಿ ತಡೆಗಟ್ಟುವ ನಿಟ್ಟಿನಲ್ಲಿ ದೇವದಾರಿ ಅರಣ್ಯ ಪ್ರದೇಶವನ್ನು ಗಣಿ ಕಂಪನಿಗೆ ವಹಿಸಲು ನಿರ್ಧರಿಸಿರುವುದು ಕೇಂದ್ರ ಸರ್ಕಾರ ತಪ್ಪು ನಿರ್ಧಾರವನ್ನು ತೆಗೆದುಕೊಂಡಿದೆ. ಹಾಗಾಗಿ ಸಚಿವರಾಗಿರುವ HD Kumaraswamy ಅವರಿಗೆ ರಕ್ತದಲ್ಲಿ ಪತ್ರ ಬರೆಯುವ ಮೂಲಕ ಪರಿಸರ ಪ್ರೇಮಿ ರವಿಗೌಡ ಅವರು ಕೂಡಲೇ ಈ ಒಂದು ನಿಲುವನ್ನು ಹಿಂಪಡೆಯಬೇಕು, ಆದೇಶವನ್ನು ಹಿಂಪಡೆಯಬೇಕು ಎಂದು ಆಗ್ರಹಿಸಿದ್ದಾರೆ. ದೇವದಾರಿ ಅರಣ್ಯ ಪ್ರದೇಶದಲ್ಲಿ ಗಣಿಗಾರಿಕೆ ಮಾಡುವುದರಿಂದ ಅಲ್ಲಿ ಲಕ್ಷಾಂತರ ಮರಗಳ ನಾಶವಾಗುತ್ತದೆ. ಅಲ್ಲದೆ ವನ್ಯ ಪ್ರಾಣಿಗಳ ಸಂಕುಲವೂ ಕೂಡ ಹಾಳಾಗುವ ನಿಟ್ಟಿನಲ್ಲಿ ಮುಂದೆ ಕಷ್ಟವಾಗುತ್ತದೆ. ಹಾಗಾಗಿ ಈ ಒಂದು ಆದೇಶವನ್ನು ಹಿಂಪಡೆದು ಇಲ್ಲಿ ಯಾವುದೇ ಗಣಿಗಾರಿಕೆಗೆ ಆಸ್ಪದ ಕೊಡಬಾರದು ಎಂದು ರಕ್ತದಲ್ಲಿ ಆಗ್ರಹಿಸಿ ಪತ್ರ ಬರೆದಿದ್ದಾರೆ.